ಯಶವಂತಪುರ ಜನಪ್ರಿಯ ಶಾಸಕರಾದ ST Somashekar ಗೌಡ್ರು ಅಭಿವೃದ್ಧಿ ಪೂಜೆ ಇವತ್ತು ಮಾಡಿದ್ದಾರೆ. ನಮ್ಮ BL ಬಡಾವಣೆಯಲ್ಲಿ ಮಾಡಿದ್ದಾರೆ. ಕೃಷ್ಣ ಉಪಹಾರ ಹೋಟೆಲ್ ಹತ್ರ, ಅಂಜನಾ ನಗರ, ಹೇರೋಹಳ್ಳಿ. ಇದೇ ಎಲ್ಲಾ ರೀತಿನೂ ಒಂದೊಂದು ರೋಡ್ ಅನ್ನು ಒಂದು ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಸಾಹೇಬ್ರು. ಅವ್ರಿಗೆ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಇದೇ ರೀತಿ ನಮ್ಮ ಶಾಸಕರು ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಎಲ್ಲ ಹೆಚ್ಚು ಅಂತ ಕೆಲಸ ಆಗಿದೆ. ಮತ್ತೆ ಇನ್ನ DK ಸಾಹೇಬ್ರಿಗೂ ಕೂಡ ನಾವು ಮಾಹಿತಿ ಕೊಟ್ವಿ, BDA ಇಂದ ಅದು ರೋಡ್ ಆಗ್ಬೇಕು ಅಂತ, ಅದನ್ನು ಕೂಡ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಇವಾಗ ನಾವೇನೋ ಒಂದು ಜನಕ್ಕೆ ಒಂದು ಸ್ಪಂದಿಸಿ ನಾವು ನಮ್ಮ ಸಾಹೇಬ್ರು ಪರವಾಗಿ ಒಂದು ಇವಾಗ ಕೆಲಸ ಅಭಿವೃದ್ಧಿಗೋಸ್ಕರ ಅವರು ಮಾಡ್ತಾ ಇದ್ದಾರೆ. ನಾವು ಎಲ್ಲ ಮುಖಂಡರು, ಎಲ್ಲ ನಮ್ಮ ಏರಿಯಾ ಮುಖಂಡರು, ಕಾರ್ಯಕರ್ತರು, ಅಂಜನಾ ನಗರ ಎಲ್ಲಾರು ಕೈ ಜೋಡಿಸ್ತೀವಿ. ಅವ್ರಿಗೆ ದೇವರು ಸದಾ ಕಾಲ ಚೆನ್ನಾಗಿರ್ಲಿ, ಇದೇ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ. ಇದೇ ರೀತಿ ಸಮಾಜ ಸೇವೆ ಮಾಡುವ ಶಕ್ತಿ 2028ಕ್ಕೂ ಆ ಶಕ್ತಿ ನಮ್ಗಿರ್ಲಿ, ಸಾಹೇಬ್ರಿಗೂ ಆ ಶಕ್ತಿ ನಾವು ತೋರಿಸ್ತೀವಿ.